ನಮಸ್ಕಾರ ಎಲ್ರಿಗೂ, ಶುಭ ಸಂಜೆ. ಇವತ್ತಿನ ಕ್ರಿಕೆಟ್ ಸುದ್ದಿಗಳಿಗೆ ಸ್ವಾಗತ. ಮೊದಲನೇದಾಗಿ ನಾಳೆ India versus New Zealand first match, first one day match ವಡೋದರಲ್ಲಿ ನಡೆಯಲಿದೆ. ಇದು ಗುಜರಾತಲ್ಲಿದೆ, ಬಿ ಸಿ ಎ ಸ್ಟೇಡಿಯಂ ಕುಟಂಬಿಲಿ ನಡೆಯಲಿದೆ. ಇಂಡಿಯಾ ಒಳ್ಳೆ ಟೀಮು, ಸ್ಟ್ರಾಂಗ್ ಟೀಮ್ ಹೊಂದಿದೆ ಅಂತ ಹೇಳ್ಬೋದು. ಶ್ರೇಯಸ್ ಅಯ್ಯರ್ ವಾಪರ್ ವಾಪಸ್ ಬಂದಿದ್ದಾರೆ. ಹಾಗೆ ಶುಭ್ಮನ್ ಗಿಲ್ ಕ್ಯಾಪ್ಟನ್ ಆಗಿ ವಾಪಸ್ ಬಂದಿದ್ದಾರೆ. ಲಾಸ್ಟ್ ಸೀರೀಸ್ ಅವರು ಇಂಜುರಿ ಆಗಿ ಸೌತ್ ಆಫ್ರಿಕಾ ಮೇಲೆ ಆಡಿರಲಿಲ್ಲ. ಕೆ ಎಲ್ ರಾಹುಲ್ ಅವರು ಆ ಸೀರೀಸ್ನ ಲೀಡ್ ಮಾಡಿದರು. ಇನ್ನು ನ್ಯೂಜಿಲ್ಯಾಂಡ್ನಲ್ಲಿ ತುಂಬ ಜನ ಆಡ್ತಿಲ್ಲ, ವಿಲಿಯಮ್ಸನ್ ಎಲ್ಲ ಆಡ್ತಾ ಇಲ್ಲ. ಹಾಗೆ ಒಂದು ನ್ಯೂ ಟೀಮ್ ಅಂತಲೇ ಹೇಳ್ಬೋದು New Zealand. Next T twenty World Cup ಇರೋದ್ರಿಂದ ಈ ಒನ್ ಡೇ ಸೀರೀಸ್ ಅಷ್ಟೊಂದೇನು ಪ್ರಾಮುಖ್ಯತೆ ಪಡ್ಕೊಂಡಿಲ್ಲ. ಆದರೆ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಆಡ್ತಿರೋದ್ರಿಂದ ಒಂದು ಪ್ರಾಮುಖ್ಯತೆ ಪಡ್ಕೊಂಡಿದೆ ಅಂತ ಹೇಳ್ಬೋದು. ಹಾಗೆ ಟಿಕೆಟ್ಸ್ ಎಲ್ಲ ಸೋಲ್ಡ್ ಔಟ್ ಕೂಡ ಆಗಿದೆ ಅಂತ ಹೇಳ್ಬೋದು. ಇದು ಮಧ್ಯಾಹ್ನ ಒಂದೂವರೆಗೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಜಿಯೋ ಹಾಟ್ಸ್ಟಾರ್ ಹಾಗೆ ಸ್ಟಾರ್ ಸ್ಪೋರ್ಟ್ಸಲ್ಲಿ ಕೂಡ ಲೈವ್ ಇರುತ್ತೆ. ಹಾಗೆ ನಾಳೆ Vijay Hazare trophy quarter final matches ಇದೆ. ಇದು B C A centre excellence ground one and two ಅಲ್ಲಿ ಬೆಂಗಳೂರಲ್ಲಿ ನಡೆಯಲಿದೆ. First match Karnataka versus Mumbai ಅಂತ ಹೇಳ್ಬೋದು. ಎರಡು ಟೀಮು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ ಗ್ರೂಪ್ ಸ್ಟೇಜಲ್ಲಿ. ಕರ್ನಾಟಕ ಆರು ಏಳು ಮ್ಯಾಚಲ್ಲಿ ಆರು ಮ್ಯಾಚ್ ಗೆದ್ದು ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿತ್ತು. ಮುಂಬೈ ಕೂಡ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಹಾಗೆ ಮುಂಬೈ ಒಂಥರ ಇಂಟರ್ಸ್ನ ಇಂಟರ್ನ್ಯಾಷನಲ್ ಟೀಮ್ ಕೂಡ ಇದ್ದಂಗಿದೆ ಅಂತ ಹೇಳ್ಬೋದು. ಸರ್ಫರಾಜ್ ಖಾನ್, ಮುಸೀರ್ ಮುಸ್ತ ಮುಸೀರ್ ಮುಸೀರ್ ಖಾನು, ಹಾಗೆ ಶಾರ್ದುಲ್ ಠಾಕೂರ್, ಶಿವಮ್ ದೂಬೆ, ಸೂರ್ಯಕುಮಾರ್ ಯಾದವ್, ಶಾಮ್ಸ್ ಮುಲಾನಿ ಅಂತ ಒಳ್ಳೊಳ್ಳೆ ಪ್ಲೇಯರ್ಸ್ ಕೂಡ ಇದ್ದಾರೆ. ಇನ್ನು ಕರ್ನಾಟಕದಲ್ಲೂ ಒಳ್ಳೊಳ್ಳೆ ಪ್ಲೇಯರ್ಸ್ ದೇವದತ್ ಪಡಿಕಲ್, ಮಯಾಂಕ್ ಅಗರ್ವಾಲ್, ಕರುಣ್ ನಾಯರ್ ಅಂತ ಒಳ್ಳೆ ಪ್ಲೇಯರ್ಸ್ ಕೂಡ ಇದ್ದಾರೆ ಅಂತ ಹೇಳ್ಬೋದು. ಒಂದು ಒಳ್ಳೆ ಪೈಪೋಟಿ ಮ್ಯಾಚ್ ನಿರೀಕ್ಷಣೆ ಮಾಡ್ಬೋದು. ಹಾಗೆ ಇನ್ನು ಎರಡನೇ ಮ್ಯಾಚ್ ಉತ್ತರ ಪ್ರದೇಶ್ ವರ್ಸಸ್ ಸೌರಾಷ್ಟ್ರ ಇದೆ. ಇದು ಒಂದು ಒಳ್ಳೆ ಮ್ಯಾಚ್ ಅಂತಲೇ ಹೇಳ್ಬೋದು. ರಿಂಕು ಸಿಂಗ್ ಲೀಡ್ ಮಾಡ್ತಿದ್ದಾರೆ ಉತ್ತರ ಪ್ರದೇಶನ. ಇನ್ನು ಸೌರಾಷ್ಟ್ರ ಕೂಡ ಒಂದು ಒಳ್ಳೊಳ್ಳೆ ಪರ್ಫಾರ್ಮೆನ್ಸು ಕೊಟ್ಟಿದೆ ಅಂತಲೇ ಹೇಳ್ಬೋದು. ನೋಡೋಣ ಇದು ಮ್ಯಾಚ್ ಹೇಗೋಗುತ್ತೆ ಅಂತ. ಹಾಗೆ ಇವತ್ತು W P L women's premier ಲೀಗ್ನ ಎರಡನೇ ಮ್ಯಾಚ್ ನಡೀತು, Gujarat Giant versus U P Warriors match. ಇದು doctor D Y Patil stadium Navi ಮುಂಬೈಲಿ ನಡೀತು. ಯು ಪಿ ವಾರಿಯರ್ಸ್ ಅವರು ಟಾಸ್ ವಿನ್ನಾಗಿ ಬೌಲಿಂಗ್ ತೊಗೊಂಡ್ರು. ಸೊ ಫಸ್ಟ್ ಬ್ಯಾಟಿಂಗ್ ಬಂದ ಗುಜರಾತ್ ಜೈಂಟ್ಸ್ ಅವರು ಒಳ್ಳೆ ಸ್ಕೋರ್ ಮಾಡಿದ್ರು. ಇಪ್ಪತ್ತು ಓವರ್ಗಳಲ್ಲಿ ನಾಲ್ಕು ವಿಕೆಟ್ ಕಳ್ಕೊಂಡು ಇನ್ನೂರ ಏಳು ರನ್ ಮಾಡಿದ್ರು. ಇನ್ನು ಅನುಷ್ಕಾ ಶರ್ಮಾ ಅವರು ನಲ್ವತ್ನಾಲ್ಕು, ಹಾಗೆ ಕ್ಯಾಪ್ಟನ್ ಆಶ್ಲೆ ಗಾರ್ಡನ್ ಅವರು ಅರವತ್ತೈದು ರನ್ ಕೂಡ ಹೊಡೆದ್ರು. ಹಾಗೆ ಸೋಫಿ ಡಿವೈನ್ ಅವರು ಮೂವತ್ತೆಂಟು, ಜಾರ್ಜ್ ವೇಲಮ್ ಅವರು not out not out ಆಗದೆ ಇಪ್ಪತ್ತೇಳು, ಹಾಗೆ ಭರ್ತಿ ಫುಲಮಿ ಅವರು not out ಆಗದೆ ಹದಿನಾಲ್ಕು ರನ್ ಹೊಡೆದ್ರು. ಇನ್ನು ವಿ ಬಾಲಿಂಗ್ನಲ್ಲಿ ಸೋಫಿ ಎಲಕಸ್ಟೋನ್ ಅವರು ನಾಲ್ಕುವರೆಗೆ ಮೂವತ್ತೆರಡು ರನ್ ಕೊಟ್ಟು ಎರಡು ವಿಕೆಟ್ ತಗೊಂಡ್ರು ಅಂತ ಹೇಳ್ಬೋದು. ಚೇಸಿಂಗ್ ಬಂದ ಯು ಪಿ ವಾರಿಯರ್ಸ್ ವುಮೆನ್ಸ್ ಅವರು ಇಪ್ಪತ್ತು ಓವರ್ಗಳಲ್ಲಿ ಕೇವಲ ನೂರ ತೊಂಬತ್ತೇಳು ರನ್ಗಷ್ಟೇ ಗಳಿಸಲು ಶಕ್ತ ಆಯಿತು, ಎಂಟು ವಿಕೆಟ್ ಕಳ್ಕೊಂಡು. ಇದರಿಂದ ಗುಜರಾತ್ ಜೈಂಟ್ಸ್ ಅವರು ಹತ್ತು ವಿಕೆಟಿಂದ ವಿನ್ ಆದರು. ಇನ್ನು ಯು ಪಿ ಪರ ಬ್ಯಾಟಿಂಗ್ನಲ್ಲಿ ಪೋಲೆ ಲಿಚ್ಫೀಲ್ಡ್ ಅವರು ಒಂದು ಒಳ್ಳೆ ಬ್ಯಾಟಿಂಗ್ ಪ್ರದರ್ಶನ ಕೊಟ್ಟರು, ನಲ್ವತ್ತು ಬಾಲಿಗೆ ಎಪ್ಪತ್ತೆಂಟು. ಹಾಗೆ ಮೆಗ್ ಲ್ಯಾಗಿನ್ ಅವರು ಇಪ್ಪತ್ತೇಳು ಬಾಲಿಗೆ ಮೂವತ್ತು ರನ್ ಹೊಡೆದು ಅಂತ ಹೇಳ್ಬೋದು. ಕೊನೆಯದಾಗಿ ಶ್ವೇತಾ ಶರ್ವತ್ ಅವರು ಹದಿನೇಳು ಬಾಲಿಗೆ ಇಪ್ಪತ್ತೈದು ರನ್ ಹೊಡೆದ್ರು. ಆಶಾ ಶೋಭಾನ್ ಅವರು ಲಾಸ್ಟಿಗೆ ಹತ್ತು ಬಾಲಿಗೆ ಇಪ್ಪತ್ತೇಳು ರನ್ ಅಂತ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರು ಅಂತ ಹೇಳ್ಬೋದು. ಬಾಲಿಂಗಲ್ಲಿ ರೇಣುಕಾ ಸಿಂಗ್ ಠಾಕೂರ್ ಅವರು ಎರಡು ವಿಕೆಟ್, ಸೋಫಿ ಡಿವೈನ್ ಅವರು ಎರಡು ವಿಕೆಟ್, ಜಾರ್ಜಿ ವೇರಮ್ ಅವರು ನಾಲ್ಕುವರೆಗೆ ಮೂವತ್ತು ರನ್ ಕೊಟ್ಟು ಎರಡು ವಿಕೆಟ್ ಕೂಡ ತಗೊಂಡ್ರು. ಜಾರ್ಜಿ ವೇರಮ್ ಅವರು ನಾಲ್ಕುವರೆಗೆ ಮೂವತ್ತು ರನ್ ಎರಡು ವಿಕೆಟ್, ಹಾಗೆ ಬ್ಯಾಟಿಂಗ್ನಲ್ಲಿ ಹತ್ತು ಬಾಲಿಗೆ ಇಪ್ಪತ್ತೇಳು ರನ್ ಹೊಡೆದಿದ್ದರಿಂದ ಅವ್ರಿಗೆ ಮ್ಯಾಚ್ the match ಕೂಡ Not match man of the match ಕೂಡ ಸಿಕ್ತು ಅಂತ, ಪಂದ್ಯಶ್ರೇಷ್ಠ ಪ್ರಶಸ್ತಿ ಕೂಡ ದೊರೆಯಿತು ಅವರಿಗೆ, ಪ್ಲೇಯರ್ ಆಫ್ the match ಕೂಡ ದೊರೆಯಿತು ಅಂತ ಹೇಳ್ಬೋದು. ಇನ್ನು ಇನ್ನೊಂದು ಎರಡನೇ ಮ್ಯಾಚ್ ಇವತ್ತು ನೆಲೆಯಲ್ಲಿದೆ. ಅದು Mumbai Indians women's versus Delhi Capital women's ಮೂರನೇ ಮ್ಯಾಚ್ ನಡೆಯಲಿದೆ. ಇದು same doctor D Y Patil stadium Navi ಮುಂಬೈಲಿ ನಡೆಯಲಿದೆ. ನಿನ್ನೆನೂ ಮುಂಬೈ ಅವರು ಆರ್ ಸಿ ಬಿ ಮೇಲೆ ಒಂದು ಒಳ್ಳೆ ಪ್ರದರ್ಶನ ಕೊಟ್ಟಿದ್ದರು. ಆದರೂ ರೋಚಕ ಪಂದ್ಯದಲ್ಲಿ ಆರ್ ಸಿ ಬಿ ವಿನ್ ಆಗಿದ್ದರು ಅಂತ ಹೇಳ್ಬೋದು. ಒಂದು ಮುಂಬೈ ಒಳ್ಳೆ ಟೀಮ್ ಹೊಂದಿದೆ ಅಂತಲೂ ಕೂಡ ಹೇಳ್ಬೋದು. ಈಗ match Delhi Capital toss win ಆಗಿ ಬೌಲಿಂಗ್ ತಗೊಂಡಿದ್ದಾರೆ. ಸೊ ಮುಂಬೈ ಇವತ್ತು ಬ್ಯಾಟಿಂಗ್ ಫಸ್ಟ್ ಮಾಡಬೇಕಾಗತ್ತೆ. ಇನ್ನು ಇವತ್ತು ಬಿ ಬಿ ಎಲ್ ಎರಡು ಮ್ಯಾಚ್ ಇತ್ತು. ಅದರಲ್ಲಿ first match Brisbane Heat versus Sydney Thunder ಇಪ್ಪತ್ತೊಂಬತ್ತನೇ ಮ್ಯಾಚ್ ಇತ್ತು. ಇದು the Gabba stadium ಬ್ರಿಸ್ಬೇನಲ್ಲಿತ್ತು. ಸಿಡ್ನಿ ಥಂಡರ್ ಅವರು ಟಾಸ್ ವಿನ್ ಆಗಿ ಬ್ಯಾಟಿಂಗ್ ಬಂದರು. ಇನ್ನು ಬ್ಯಾಟಿಂಗ್ ಬಂದು ಫಸ್ಟ್ ಬ್ಯಾಟಿಂಗ್ ಅವರು ಇಪ್ಪತ್ತು ಓವರ್ಗಳಲ್ಲಿ ನೂರ ಎಂಬತ್ತು ರನ್ ಹೊಡೆದ್ರು, ಆರು ವಿಕೆಟ್ ಕಳ್ಕೊಂಡು ಒಳ್ಳೆ ಸ್ಕೋರೇ ಹೊಡೆದ್ರು ಅಂತ ಹೇಳ್ಬೋದು. ಇನ್ನು ಡೇವಿಡ್ ವಾರ್ನರ್ ಕ್ಯಾಪ್ಟನ್ ಒಳ್ಳೆ ಫಾರ್ಮಲ್ಲಿ ಬಂದಿದ್ದಾರೆ ಈಗ ರೀಸೆಂಟಾಗಿ. ಐವತ್ತಾರು ಬಾಲಿಗೆ ಎಂಬತ್ತೆರಡು ರನ್ ಹೊಡೆದ್ರು. ಇದು ಒಂದು ಸೆಂಚುರಿ, ಎರಡು ಫಿಫ್ಟಿ ಆಯಿತು ಕಂಟಿನ್ಯೂಸ್ ಮೂರು ಮ್ಯಾಚಲ್ಲಿ. ಸ್ಯಾಮ್ ಬಿಲ್ಲಿಂಗ್ಸ್ ಅವರು ಮೂವತ್ತ್ನಾಲ್ಕು ರನ್ ಹೊಡೆದ್ರು ಅಂತ ಹೇಳ್ಬೋದು. ಇನ್ನು ಬಾಲಿಂಗ್ನಲ್ಲಿ ಮ್ಯಾಟ್ ರೆನ್ಶೋ ಅವರು ನಾಲ್ಕುವರೆಗೆ ಇಪ್ಪತ್ತೊಂಬತ್ತು ರನ್ ಕೊಟ್ಟು ಎರಡು ವಿಕೆಟ್ ತೊಗೊಂಡ್ರು, ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರು. ಇನ್ನು ಬ್ಯಾಟಿಂಗ್ ಬಂದ ಬ್ರಿಸ್ಬೇನ್ ಹೀಟ್ ಅವರು ಹದಿನಾರು ಪಾಯಿಂಟ್ ಎರಡು ಓವರ್ಗಳಲ್ಲಿ ನೂರ ಎಂಬತ್ತ್ಮೂರು ರನ್ ಹೊಡೆದ್ರು, ಮೂರು ಕೇವಲ ಮೂರು ವಿಕೆಟ್ ಕಳ್ಕೊಂಡು. ಈ ಮ್ಯಾಚಿಂದ ಏಳು ವಿಕೆಟಿಂದ ಕೂಡ ಬ್ರಿಸ್ಬೇನ್ ಹೀಟ್ ವಿನ್ ಆದರು ಅಂತ ಹೇಳ್ಬೋದು. ಇನ್ನು ಬ್ರಿಸ್ಬೇನ್ ಹೀಟ್ ಚೇಸಿಂಗ್ ಮಾಡುವಾಗ ಖವಾಜೆ ಕ್ಯಾಪ್ಟನ್ ರೀಸೆಂಟಾಗಿ ಇಂಟರ್ನ್ಯಾಷನಲ್ ಕ್ರಿಕೆಟಿಂದ ರಿಟೈರ್ಮೆಂಟ್ ಕೊಟ್ಟವರು ನಲವತ್ತೆಂಟು ಬಾಲಿಗೆ ಎಪ್ಪತ್ತೆಂಟು ರನ್ ಹೊಡೆದು ಮ್ಯಾಚ್ the match ಪಂದ್ಯಶ್ರೇಷ್ಠ ಪ್ರಶಸ್ತಿ ಕೂಡ ಪಡ್ಕೊಂಡ್ರು ಅಂತ ಹೇಳ್ಬೋದು. ಇನ್ನು ಮ್ಯಾಟ್ ರೆನ್ಶಿ ಅವರು ಇಪ್ಪತ್ತಾರು ಬಾಲಿಗೆ ನಲವತ್ತೆರಡು, ಓಪನರ್ ಆದ ಜಾಕ್ ವಿದರ್ಮುತ್ ಅವರು ಹದಿನೈದು ಬಾಲಿಗೆ ಮೂವತ್ತೊಂಬತ್ತು ಹೊಡೆದು ಒಂದು ಒಳ್ಳೆ ಬ್ಯಾಟಿಂಗ್ ಪ್ರದರ್ಶನ ಕೊಟ್ಟರು ಅಂತ ಹೇಳ್ಬೋದು. ಇನ್ನು ಬಾಲಿಂಗ್ನಲ್ಲಿ ಕ್ರಿಸ್ ಗ್ರೀನ್, ಡೆನಿಯಲ್ ಸ್ಯಾಮ್ಸ್ ಹಾಗೂ ವೆಸ್ಟ್ ಆಗರ್ ತಲಾ ಒಂದು ವಿಕೆಟ್ ಪ ಕೂಡ ಪಡ್ಕೊಂಡ್ರು ಅಂತ ಹೇಳ್ಬೋದು. ಇನ್ನು ಇವತ್ತು ಇವತ್ತಿನ ಬಿ ಬಿ ಎಲ್ನ ಎರಡನೇ ಮ್ಯಾಚ್ ಅಂದರೆ Melbourne Renegades versus Melbourne Stars ಟೂರ್ನಮೆಂಟ್ನ ಮೂವತ್ತನೇ ಮ್ಯಾಚ್ ನಡೀತು ಅಂತ ಹೇಳ್ಬೋದು. ಇದು ಮೆಲ್ಬರ್ನ್ ಸ್ಟೇಡಿಯಮಲ್ಲಿ ನಡೀತು. ಮೆಲ್ಬರ್ನ್ ಸ್ಟಾರ್ಸ್ ಟಾಸ್ ವಿನ್ ಆಗಿ ಚೇಸಿಂಗ್ ತೊಗೊಂಡ್ರು. ಸೊ ಬ್ಯಾಟಿಂಗ್ ಫಸ್ಟ್ ಬಂದ ಮೆಲ್ಬರ್ನ್ ರೆನಿಗೇಡ್ಸ್ ಅವರು ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ಕಳ್ಕೊಂಡು ನೂರ ಅರವತ್ತಾರು ರನ್ ಹೊಡೆದ್ರು. ಓಪನರ್ ಆದ ಜಾನ್ ಬೋನ್ ಅವರು ಐವತ್ತು ಬಾಲಿಗೆ ಎಂಬತ್ತು ರನ್ ಹೊಡೆದು ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರು. ಬೇರೆ ಯಾರಿಂದನೂ ಅಷ್ಟೊಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬಂದಿಲ್ಲ. ಇನ್ನು ಬಾಲಿಂಗ್ನಲ್ಲಿ ಹ್ಯಾರಿಸ್ ರಾಫ್ ಅವರು ಒಂದು ಒಳ್ಳೆ ಬಾಲಿಂಗ್ ಪ್ರದರ್ಶನ ಕೊಟ್ಟರು, ಎರಡು ವಿಕೆಟ್ ತೊಗೊಂಡ್ರು. ಹಾಗೆ ಸ್ಟೋನಿಕ್ಸ್ ಅವರು ಒಂದು ಒಳ್ಳೆ ಆಡ್ತಾ ಇದ್ದಾರೆ ಈ ಟೂರ್ನಿಮೆಂಟಲ್ಲಿ, ನಾಲ್ಕು ಓವರಿಗೆ ಮೂರು ವಿಕೆಟ್ ತಗೊಂಡು ಕೇವಲ ಮೂವತ್ತ್ಮೂರು ರನ್ ಕೊಟ್ಟರು ಅಂತ ಹೇಳ್ಬೋದು. ಇನ್ನು ಚೇಸಿಂಗ್ ಬಂದ ಮೆಲ್ಬರ್ನ್ ಸ್ಟಾರ್ಸ್ ಅವರು ಹದಿನೈದು ಪಾಯಿಂಟ್ ಐದು ಓವರ್ಗಳಲ್ಲಿ ಕೇವಲ ಎರಡು ವಿಕೆಟ್ ಕಳ್ಕೊಂಡು ಈ ಚೇಸ್ನ ಬೆನ್ನೆತ್ತು, ಅಂದರೆ ನೂರ ಎಪ್ಪತ್ತು ರನ್ ಹೊಡೆದ್ರು. ಇನ್ನು ಸ್ಯಾಮ್ ಹ್ಯಾಪರ್ ವಿಕೆಟ್ ಕೀಪರ್ ಎಂಬತ್ನಾಲ್ಕು ರನ್ ಹೊಡೆದ್ರು. ಹಾಗೆ ಥಾಮಸ್ ರೋಜರ್ ಅನ್ನೋರು ಓಪನರ್ ಐವತ್ಮೂರು ರನ್ ಹೊಡೆದು, ಮ್ಯಾಕ್ಸೆಲ್ ಅವರು not out ಆಗದೆ ಹದಿನೇಳು ಬಾಲಿ ಇಪ್ಪತ್ತು ರನ್ ಹೊಡೆದ್ರು ಅಂತ ಹೇಳ್ಬೋದು. ಇನ್ನು ಹಸನ್ ಖಾನ್ ಅವರು ಮೂರವರೆಗೆ ಇಪ್ಪತ್ತು ರನ್ ಕೊಟ್ಟು ಒಂದು ವಿಕೆಟ್ ಕೂಡ ಪಡ್ಕೊಂಡ್ರು ಅಂತ ಹೇಳ್ಬೋದು ಈ ಮ್ಯಾಚಲ್ಲಿ. ಇದೊಂದು ಒಳ್ಳೆ ಒಳ್ಳೆ ಮ್ಯಾಚ್ ಇತ್ತು ಅಂತಲೂ ಹೇಳ್ಬೋದು. ಇನ್ನು ಸ್ಯಾಮ್ ಹ್ಯಾಪರ್ ಅವರ ಒಂದು ಉತ್ತಮ ಬ್ಯಾಟಿಂಗ್ ಪ್ರದರ್ಶನಕ್ಕೆ ಅವರಿಗೆ ಮ್ಯಾನ್ ಆಫ್ the match ಕೂಡ ದೊರೆಯಿತು. ಐವತ್ತೊಂದು ಬಾಲಿಗೆ ಎಂಬತ್ನಾಲ್ಕು ರನ್ ಹೊಡೆದಿದ್ರು not out ಆಗದೆ ಅಂತ ಹೇಳ್ಬೋದು. ಇನ್ನು ನಿನ್ನೆ South Africa T twenty Durban Super Giants versus Sunrisers Eastern Cape ಹದಿನೆಂಟನೇ ಮ್ಯಾಚ್ ಇತ್ತು. ಇದು ಡರ್ಬನ್ ಸ್ಟೇಡಿಯಮಲ್ಲಿ ಇತ್ತು ಅಂತಲೇ ಹೇಳ್ಬೋದು. ಬಟ್ ಈ ಮ್ಯಾಚು ಮಳೆಯಿಂದ ಕ್ಯಾನ್ಸಲ್ ಆಯಿತು.
ಟಾಸ್ ಕೂಡ ಆಗಿರಲಿಲ್ಲ ಅಂತ ಹೇಳ್ಬೋದು. ಈ ಟೂರ್ನಮೆಂಟಲ್ಲಿ ತುಂಬ ಮ್ಯಾಚ್ಗಳು ಮಳೆಗೆ ಆಹುತಿ ಆಗ್ತಿದೆ ಅಂತ ಹೇಳ್ಬೋದು. ಹಾಗೆ ಟೂರ್ನಮೆಂಟಿನ ಒಂದು ಇಂಟ್ರೆಸ್ಟಿಂಗ್ ಕಳ್ಕೊತಾ ಇದೆ ಅಂತಲೂ ಕೂಡ ಹೇಳ್ಬೋದಾಗಿದೆ. ಇನ್ನು ಕೊನೆಯದಾಗಿ ಸೂಪರ್ ಸ್ಮ್ಯಾಶ್ ಅಂದರೆ ನ್ಯೂಜಿಲೆಂಡ್ ನಡೀತಿರೋ ಟ್ವೆಂಟಿ ಟ್ವೆಂಟಿ ಲೀಗಲ್ಲಿ ಇವತ್ತು ಹದಿನೈದನೇ ಮ್ಯಾಚ್ ಇತ್ತು. ಕ್ಯಾಂಟ್ಬೆರಿ ವರ್ಸಸ್ ಆಕ್ಲ್ಯಾಂಡ್ ಮ್ಯಾಚ್ ಇತ್ತು. ಇದು ಕ್ರಿಸ್ಟ್ಚರ್ಚ್ ಸ್ಟೇಡಿಯಮಲ್ಲಿ ಇತ್ತು. ಕ್ಯಾಂಟ್ಬೆರಿ ಟಾಸ್ ವಿನ್ ಆಗಿ ಬ್ಯಾಟಿಂಗಿಗೆ ಕೂಡ ಬಂದಿದ್ದರು ಅಂತ ಹೇಳ್ಬೋದು. ಇನ್ನು ಬ್ಯಾಟಿಂಗ್ ಬಂದ ಕ್ಯಾಂಟ್ಬೆರಿ ಅವರು ಒಂದು ಒಳ್ಳೆಯ ಸ್ಕೋರ್ನ ಹೊಡೆದ್ರು. ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ಕಳ್ಕೊಂಡು ಇನ್ನೂರ ಹದಿನಾರು ರನ್ ಹೊಡೆದ್ರು. ಎಲ್ಲರೂ ಒಂದು ಉತ್ತಮ ರೀತಿಯ ಕಾಣಿಕೆಯನ್ನು ಕೊಟ್ಟರು ಅಂತ ಹೇಳ್ಬೋದು ಸ್ಕೋರ್ ತಂಡದ ಮೊತ್ತದಲ್ಲಿ. ರೈಸ್ ಮೈರೋರು ನಲವತ್ತ್ಮೂರು, ಟಾಮ್ ಲಾಥಮ್ ವಿಕೆಟ್ ಕೀಪರ್ ಐವತ್ತೈದು, ಮ್ಯಾಥ್ಯೂ ಬೋಯ್ಲೆ ಅವರು ಐವತ್ತೆರಡು, ಕೋಲೆ ಮ್ಯಾಕ್ಲೋನಿ ಅವರು ಇಪ್ಪತ್ತೆಂಟು ಅಂತ ಹೊಡೆದ್ರು. ಇನ್ನು ಎಲ್ ಎಲ್ ಬಿ ಹಾರ್ಪರ್ ಅವರು ಬ್ಯಾಟಿಂಗ್ನಲ್ಲಿ ಆರು ಬಾಲಿಗೆ ಹದಿನೈದು ರನ್ ಕೂಡ ಹೊಡೆದ್ರು. ಇನ್ನು ಬಾಲಿಂಗ್ನಲ್ಲಿ ಒಲಿವರ್, ಹ್ಯಾರಿಸನ್ ಹಾಗೆ ಜೋಯಲ್ ತಲಾ ಎರಡು ವಿಕೆಟ್ ತೊಗೊಂಡ್ರು. ಇನ್ನು ಚೇಸಿಂಗ್ ಬಂದ ಆಕ್ಲ್ಯಾಂಡ್ ಅವರು ಇಪ್ಪತ್ತು ಓವರ್ಗಳಲ್ಲಿ ನೂರ ತೊಂಬತ್ತೊಂಬತ್ತು ರನ್ ಹೊಡೆದ್ರು, ಕೇವಲ ನಾಲ್ಕು ವಿಕೆಟ್ ಕಳ್ಕೊಂಡು. ಇನ್ನು ಇಪ್ಪತ್ತೆಂಟಿಗೆ ನಾಲ್ಕು ವಿಕೆಟ್ ಹೋಗಿತ್ತು ಐದುವರೆಗೆ. ಕೊನೆಯದಾಗಿ ಟಾಪ್ ಆರ್ಡ್ರಲ್ಲಿ ಯಾರೂ ಕೂಡ ಅಷ್ಟೊಂದು ಚೆನ್ನಾಗಿ ಆಡಿಲ್ಲ. ಮಿಡ್ಲ್ ಆರ್ಡರಲ್ಲಿ ಬೆವೆನ್ ಜಾಕಬ್ಸ್ not out ಆಗದೆ ಎಂಬತ್ತೆಂಟು ನಲವತ್ತೈದು ಬಾಲಿಗೆ, ಹಾಗೆ ಕ್ಲ್ಯಾಮ್ ಫಿಚರ್ ಅವರು ಐವತ್ತು ಬಾಲಿಗೆ ಎಂಬತ್ತು ರನ್ ಹೊಡೆದ್ರು. ಆದರೆ ಈ ಅವರೊಂದು ಪ್ರಯತ್ನ ವ್ಯರ್ಥ ಆಯಿತು ಅಂತ ಹೇಳ್ಬೋದು. ಇನ್ನು ಬಾಲಿಂಗ್ನಲ್ಲಿ ಎಲ್ ಎಲ್ ಬಿ ಹಾರ್ಪರ್ ಅವರು ಎರಡು ವಿಕೆಟ್, ಹಾಗೆ ಕೆಮರನ್ ಪೋಲ್ ಅವರು ಎರಡು ವಿಕೆಟ್ ತೊಗೊಂಡ್ರು. ಇನ್ನು ಎಲ್ ಎಲ್ ಬಿ ಹಾರ್ಪರ್ ಅವರು ನಾಲ್ಕುವರೆಗೆ ಮೂವತ್ತ್ನಾಲ್ಕು ರನ್ ಕೊಟ್ಟು ಎರಡು ವಿಕೆಟ್ ತೊಗೊಂಡ್ರು. ಹಾಗೆ ಬ್ಯಾಟಿಂಗ್ನಲ್ಲಿ ಆರು ಬಾಲಿಗೆ ಹದಿನೈದು ಹೊಡೆದ್ರು not out ಆಗದೆ. ಈ ಪ್ರದರ್ಶನಕ್ಕೆ ಅವರಿಗೆ ಪಂದ್ಯಶ್ರೇಷ್ಠ ಪ್ರಶಸ್ತಿ ಕೂಡ ದೊರೆಯಿತು ಅಂತ ಹೇಳ್ಬೋದು. ಇದಿಷ್ಟು ಇವತ್ತಿನ ಕ್ರಿಕೆಟ್ ಸುದ್ದಿ ಆಗಿತ್ತು. ಧನ್ಯವಾದಗಳು.